ಹಣ ಬಂದ, ಹಣ ಬಂದ, ಹಣ ಬಂದ.
harapanahalli ಸ್ವಲ್ಪ ಕೆಲಸ ಆಯ್ತು ಗುರು, ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಕಬ್ಬಿನ ಹಾಲು ಕುಡಿಯಕ್ಕೆ ಬಂದೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಈ ಟೈಮಲ್ಲಿ ನನಗೇನು ಅನ್ಸುತ್ತಂದ್ರೆ,
ಹೇಳ್ರಪ್ಪ.
ನಾವೆಲ್ಲ ಇಷ್ಟೆಲ್ಲ ಓದ್ಬಿಟ್ಟು ಬೇರೆಯವ್ರ ಕೆಳಗೆ ಹೋಗಿ ಕೆಲಸ ಮಾಡ್ತಾ ಇರ್ತೇವೆ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ದೊಡ್ಡ ದೊಡ್ಡವ್ರನ್ನ ಯಾರು ಬೇಕಾದ್ರೂ ಇಂಟರ್ವ್ಯೂ ಮಾಡ್ತಾರೆ, ಸಕ್ಸಸ್ಫುಲ್ ಪರ್ಸನ್ನ. ಆದರೆ ಸ್ಟ್ರಗಲ್ ಮಾಡ್ತಿರೋರ್ನ ಯಾರು ಕೂಡ ಗುರುತಿಸಲ್ಲ ಗುರು. ಅವು ನಾವೇ ಗುರುತಿಸ್ಬೇಕು. ಯಾಕಂದ್ರೆ ನಾವು ಕೆಳಗಡೆಯಿಂದ ಬಂದವರು, ಅವರು ಕೆಳಗಡೆನೇ ಇದ್ದಾರೆ. ಚಿಕ್ಕ ಚಿಕ್ಕ ವ್ಯಾಪಾರಿಗಳನ್ನ ಗುರುತಿಸ್ತಾ ಹೋಗ್ಬೇಕು.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Welcome back to Mr Allrounder 17 YouTube channel.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಾನು ನಿಮ್ಮ ಪ್ರೀತಿಯ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು.
ಹಣ ಬಂದ, ಹಣ ಬಂದ, ಹಣ ಬಂದ.
harapanahalli ಸ್ವಲ್ಪ ಕೆಲಸ ಆಯ್ತು ಗುರು, ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ತುಂಬ ಬಿಸಿಲಿತ್ತು. ಕೋಲ್ಡ್ ಆಗಿರೋದು ಏನಾದ್ರು ಕುಡಿಯೋಣ ಅಂತ ಕಬ್ಬಿನ ಹಾಲು ಕುಡಿಯಕ್ಕೆ ಬಂದೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಈ ಟೈಮಲ್ಲಿ ನನಗೇನು ಅನ್ಸುತ್ತಂದ್ರೆ,
ಹೇಳ್ರಪ್ಪ.
ಇಷ್ಟೊಂದು ಬಿಸಿಲಲ್ಲಿ ಸ್ವಂತ ಬಿಸ್ನೆಸ್ ಮಾಡ್ತಾರೆ, ಈ ಕಬ್ಬಿನಾಲೆಲ್ಲ ಮಾಡ್ತಿದಾರಲ್ಲ, ಅವ್ರನ್ನೂ ಸ್ವಲ್ಪ ಇಂಟರ್ವ್ಯೂ ಮಾಡೋಣ ಅಂತ, ಅವರ ಜೀವನ ಶೈಲಿ ಹೇಗಿದೆ ಅಂತ ತಿಳ್ಕೊಬೋದು. ತುಂಬ ಕ್ಯೂರಿಯಾಸಿಟಿ ಬಂತು ನನಗೆ. Because ನಾವೆಲ್ಲ ಇಷ್ಟೆಲ್ಲ ಓದ್ಬಿಟ್ಟು ಬೇರೆಯವ್ರ ಕೆಳಗೆ ಹೋಗಿ ಕೆಲಸ ಮಾಡ್ತಾ ಇರ್ತೇವೆ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ನಮಗೆ ಅಷ್ಟೊಂದು ಲೈಫಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಯಾವಾಗಲೂ ಕೂಡ ಇನ್ನೊಬ್ರ ಕೈ ಕೆಳಗೆ ಕೆಲಸ ಮಾಡೋದು ನರಕ ಅಂತ ಖಂಡಿತ ನಿಮಗೆ ಗೊತ್ತಿರುತ್ತೆ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಸೊ ಇವರು ಸ್ವಂತ ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟೆ ವ್ಯಾಪಾರ ಮಾಡಿಕೊಂಡು ಅವ್ರವ್ರ ಜೀವನ ನಡೆಸ್ತಾ ಇರ್ತಾರೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ತುಂಬ ಖುಷಿಯಾಗಿರ್ತಾರೆ ಫ್ಯಾಮಿಲಿ ಜೊತೆ. ನನಗಂತೂ ತುಂಬ ಕ್ಯೂರಿಯಾಸಿಟಿ ಇದೆ ಅವ್ರ ಜೀವನ ಶೈಲಿ ಹೇಗಿದೆ ಅಂತ ತಿಳ್ಕೊಬೇಕಂತ. ಸೊ ಅದಕ್ಕೋಸ್ಕರ ಅವ್ರನ್ನ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ.
Congratulation brother.
ಇನ್ನೊಂದು ವಿಶೇಷವಾಗಿ ಹೇಳ್ತಾ ಇದ್ದೀನಿ, ದೊಡ್ಡ ದೊಡ್ಡವ್ರನ್ನ ಯಾರು ಬೇಕಾದ್ರೂ ಇಂಟರ್ವ್ಯೂ ಮಾಡ್ತಾರೆ, ಸಕ್ಸಸ್ಫುಲ್ ಪರ್ಸನ್ನ. ಆದರೆ ಸ್ಟ್ರಗಲ್ ಮಾಡ್ತಿರೋರ್ನ ಯಾರು ಕೂಡ ಗುರುತಿಸಲ್ಲ ಗುರು. ಅವು ನಾವೇ ಗುರುತಿಸ್ಬೇಕು. ಯಾಕಂದ್ರೆ ನಾವು ಕೆಳಗಡೆಯಿಂದ ಬಂದವರು, ಅವರು ಕೆಳಗಡೆನೇ ಇದ್ದಾರೆ. ಚಿಕ್ಕ ಚಿಕ್ಕ ವ್ಯಾಪಾರಿಗಳನ್ನ ಗುರುತಿಸ್ತಾ ಹೋಗ್ಬೇಕು. ಬನ್ನಿ, ಅವರ ಜೀವನ ಶೈಲಿ ಹೇಗಿದೆ ತಿಳ್ಕೊಂಬರೋಣ.
ಸರ್, ನಮ್ಮ ಹೆಸರು ಸಲ್ಮಾನ್ ಅಂತ. ನಾವು ಒಂದು 6-7 ವರ್ಷದಿಂದ ಇಲ್ಲೇ ಮಾಡ್ತಾಯಿದ್ದೀವಿ ಸರ್. ನಮ್ಮ ಅಪ್ಪಾಜಿಯವರು ಇದೇ ಮಾಡೋದು.
ಏನು ಓದಿದ್ದೀರಾ?
ನಾವು 7ನೇ ಕ್ಲಾಸ್ ಓದಿವಿ ಸರ್ ಫೈನಲ್.
ದಿನಕ್ಕೆ ಎಷ್ಟು ವ್ಯಾಪಾರ ಮಾಡ್ತೀರಾ?
ಸರ್, ದಿನಕ್ಕೆ ಒಂದು 1500ರಿಂದ 2000 ರೂಪಾಯಿ ಆಗುತ್ತೆ ಸರ್. 700ರಿಂದ 800 ರೂಪಾಯಿ ಲಾಭ ಸಿಗುತ್ತೆ. ಅಪ್ಪ ಅಮ್ಮ ಎಲ್ಲ ಇಲ್ಲೇ ಇದ್ದಾರೆ. ದಿನಕ್ಕೆ ಒಂದು 100ರಿಂದ 120 ಜನ ಬರ್ತಾರೆ ಸರ್. ಆಮೇಲೆ ಬಡವರು ಬರ್ತಾರೆ, ಅವರಿಗೆಲ್ಲ ಕೊಡ್ತೀವಿ, ಇಲ್ಲ ಅನ್ನಲ್ಲ. ಎಲ್ಲ ನೋಡ್ತೀವಿ, ಎಲ್ಲರಿಗೂ ನೋಡಿ ಕೊಡ್ತೀವಿ.
ಯಾವ
ಇದೇ ಸರ್ ಲೋಕಲ್ ಇಲ್ಲೇ ಹರಪನಹಳ್ಳಿ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ಸರ್, ಒಂದು 6-7 ವರ್ಷದಿಂದ ಮಾಡ್ತಿದ್ದೇವೆ ಸರ್.
2 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ.
6 ತಿಂಗಳು ಅಷ್ಟೇ ಸರ್ ಇದು. ಇನ್ನು 6 ತಿಂಗಳು ಆಟೋ ಓಡುತ್ತೆ.
ಅಂದರೆ ಆಟೋ ಓಡಿಸ್ಕೊಂತ ಇದನ್ನು ಮಾಡಿದೆ ಎರಡು.
ಹಾಂ, ಎರಡೂ ಐತೆ.
ಯಾವ್ಯಾವ ಬಿಸ್ನೆಸ್ ಮಾಡ್ತಾರೆ ನೀವು?
ಎರಡೇ ಸರ್, ಆಟೋ ವಿತ್ ಕಬ್ಬಿನಲ್ಲ ಎರಡೇ.
ಎರಡು.
ಇದು ಅಪ್ಪಾಜಿಯಿಂದ ಬಂದಿರೋದು, ಅದು ನಮ್ಮಿಂದ ಬಂದಿರೋದು.
ದಿನಕ್ಕೆ 8 ರೂಪಾಯಿ ಉಳುತ್ತೆ.
ಒಂದು 600-700 ರೂಪಾಯಿ, 800 ರೂಪಾಯಿ ಮಟ್ಟ ಉಳಿತೈತೆ ಸರ್.
ಹೇಗಿದೆ ರೆಸ್ಪಾನ್ಸ್ ಜನರಿಂದ
ಎಲ್ಲ ಚೆನ್ನಾಗಿದೆ ಸರ್, ಹಂಗೇನಿಲ್ಲ, ಎಲ್ಲ ಚೆನ್ನಾಗಿದೆ.
ನಮ್ಮ ಇದೇ ಬಿಸ್ನೆಸ್ ಮತ್ತು ಬೇರೆ ಏನಾದರೂ ಆಟೋ ಮತ್ತೆ ಇದು ಬಿಟ್ಟು ಬೇರೆ ಏನಿಲ್ವಾ?
ಏನಿಲ್ಲ ಸರ್, ಆಟೋ ಇದು ಎರಡೇ. ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಇದೆ ಸರ್. ಎಲ್ಲ ಎಲ್ಲ ಅಡ್ಜಸ್ಟ್ಮೆಂಟಿಂಗ್ ಆಗಿದ್ದಾರೆ
ಬೆಳಿಗ್ಗೆ ಎಷ್ಟು ಸ್ಟಾರ್ಟ್ ಮಾಡ್ತಾರೆ
ಸರ್. ಬೆಳಿಗ್ಗೆ 10ರಿಂದ 11 ಗಂಟೆಯಿಂದ 11 ಗಂಟೆಗೆ ಬರ್ತೇನೆ ಸರ್. 6 ಗಂಟೆಗೆ ಹೋಗಿ ಕ್ಲೋಸ್ ಮಾಡಿಬಿಡ್ತೀನಿ. ಯಾಕಂದರೆ ಮತ್ತೆ ಹೋಗಿ ಮಾಲ್ಗೆಲ್ಲ ರೆಡಿ ಮಾಡೋಕ್ಕೆ ಟೈಮ್ ಆಗುತ್ತೆ.
ನೋಡಿದ್ರಲ್ಲ ಸಲ್ಮಾನ್ ಅವರ ಜೀವನ ಶೈಲಿ ಹೇಗಿದೆ. ನಿಜವಾಗ್ಲೂ ಇಂಥವ್ರು ನೋಡಿದ್ರೆ ಹೆಮ್ಮೆ ಆಗುತ್ತೆ. ಯಾಕಂದ್ರೆ ನಾವೆಲ್ಲ ಅಷ್ಟೊಂದೆಲ್ಲ ಓದಿರ್ತೀವಿ, ಸುಮ್ಮನೆ ಬೇರೆ ಹತ್ರ ಕೆಲಸ ಮಾಡೋದು, ಬರೀ 500 1000 ಕೆಲಸ ಮಾಡ್ತಿರ್ತೀವಿ, ಅದು ಪ್ರೆಷರಲ್ಲಿ ಸ್ಟ್ರಗಲ್ ಮಾಡ್ಕೊಂಡು ಕೆಲಸ ಮಾಡ್ತಿರ್ತೀವಿ. ಆದ್ರೆ ಇವರು ಸ್ವಂತ ದುಡಿಮೆ ಮಾಡ್ಕೊಂಡು ದಿನಕ್ಕೆ 700 800 1000 ದುಡ್ಕೊಂಡು ಆರಾಮಾಗಿದ್ದಾರೆ ಗುರು, ನೆಮ್ಮದಿಯಾಗಿರ್ತಾರೆ. ನಾನು ಅವಾಗಲೇ ಹೇಳಿಲ್ವಾ, ದೊಡ್ಡ ದೊಡ್ಡವ್ರನ್ನ ಯಾರು ಬೇಕಾದ್ರೆ ಇಂಟರ್ವ್ಯೂ ಮಾಡ್ತಾರೆ, ಇಂಥವ್ರನ್ನ ಗುರುತಿಸಿ ಇಂಟರ್ವ್ಯೂ ಮಾಡಬೇಕು. ಯಾಕಂದ್ರೆ ಲೈಫಲ್ಲಿ ತುಂಬ ಕಷ್ಟಪಟ್ಟಿರ್ತಾರೆ, ಸ್ವಂತವಾಗಿ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಬೆಳೀತಾ ಇರ್ತಾರೆ, ಇನ್ನೊಬ್ರ ಕೈ ಕೆಳಗೆ ಕೆಲಸ ಮಾಡಿದೆ. ನನಗೂ ತುಂಬ ಖುಷಿ ಆಯಿತು. Thank you bro. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Mr allrounder 17 YouTube channel.